Molkalmuru ತಾಲೂಕಿನಲ್ಲಿ ನಕಲಿ ವೈದ್ಯನ ಬಂಧನ. ಬಡವರ ಜೀವದ ಜೊತೆ ಚೆಲ್ಲಾಟವಾಡುತ್ತಿದ್ದ ನಕಲಿ ವೈದ್ಯ ವೀರೇಶ್ ಅಲಿಯಾಸ್ ಸುರೇಶ್ ಬಂಧಿತ ನಕಲಿ ವೈದ್ಯ. ಹೌದು ವೀಕ್ಷಕರೇ, ಬಡವರು ದೇವರಿಗೆ ಕೈ ಮುಗಿಯುವುದು ಬಿಟ್ಟರೆ ನಂತರ ಕೈ ಮುಗಿಯುವುದು ವೈದ್ಯರಿಗೆ. ಅಂತಹ ವೈದ್ಯ ವೃತ್ತಿಗೆ ಕಳಂಕ ತಂದಿದ್ದಾನೆ ಈ ಭೂಪ. ತಾಲೂಕಿನ ಕೋನಸಾಗರ ಗ್ರಾಮದ ವೀರೇಶ್ ಅಲಿಯಾಸ್ ಸುರೇಶ್ ಎಂಬ ನಕಲಿ ವೈದ್ಯ ಅಕ್ರಮ ಹಣ ಸಂಪಾದನೆ ಮಾಡುವ ಉದ್ದೇಶದಿಂದ ವೈದ್ಯನೆಂದು ಸುಳ್ಳು ಹೇಳಿಕೊಂಡು ಬಡವರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದ್ದ. ಈತ ಓದಿದ್ದು ಕೇವಲ ದ್ವಿತೀಯ ಪಿಯುಸಿ ಅನುತ್ತೀರ್ಣನಾಗಿದ್ದು, ಜೊತೆಗೆ ಈತನ ಪತ್ನಿ ಬಳ್ಳಾರಿಯ ವಿಮ್ಸ್ನಲ್ಲಿ ಆರೋಗ್ಯ ಸಹಾಯಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದನ್ನೇ ಬಂಡವಾಳವಾಗಿ ಮಾಡಿಕೊಂಡು ಈತ ಇದೇ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ನಕಲಿ ವೈದ್ಯನಾಗಿ ಚಾಲಾವಣೆಯಾಗುತ್ತಿದ್ದಾನೆ. ಈ ಬಗ್ಗೆ ಹಲವಾರು ದೂರುಗಳು ಬಂದ ಬೆನ್ನಲ್ಲೇ ತಾಲೂಕು ಆರೋಗ್ಯಾಧಿಕಾರಿ ಸುಧಾ ಮತ್ತು ತಹಶೀಲ್ದಾರ್ ಮಲ್ಲಿಕಾರ್ಜುನ್ ರವರ ನೇತೃತ್ವದಲ್ಲಿ ದಿಢೀರನೆ ದಾಳಿ ನಡೆಸಿ ಔಷಧಿ ಮತ್ತು ದಾಖಲೆಗಳನ್ನು ವಶಕ್ಕೆ ಪಡೆದು ಪ್ರಕರಣವನ್ನು ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿಕೊಂಡು ಬಂಧಿಸಲಾಗಿದೆ. ಬಂಧಿತನಾದ ನಕಲಿ ವೈದ್ಯನ ಮನೆಯಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ನೀಡುವ ಔಷಧಿಗಳು ಪತ್ತೆಯಾಗಿದ್ದು, ಈ ಔಷಧಿಗಳನ್ನು ವಶಕ್ಕೆ ಪಡೆದು ವಿಚಾರಣೆಯನ್ನು ಕೈಗೊಳ್ಳಲಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ತಾಲೂಕು ಆರೋಗ್ಯಾಧಿಕಾರಿ ಸುಧಾ ಮಾತನಾಡಿ, ತಪ್ಪಿತಸ್ಥರು ಯಾರೇ ಇರಲಿ ಕಾನೂನು ಚೌಕಟ್ಟಿನಲ್ಲಿ ಎಲ್ಲರೂ ಒಂದೇ ಶಿಕ್ಷೆಯಾಗಲೇಬೇಕು. ಇನ್ನು ತಾಲೂಕಿನಲ್ಲಿ ಇದೇ ತರಹ ನಕಲಿ ವೈದ್ಯರಿರುವುದನ್ನು ಪತ್ತೆ ಹಚ್ಚಿ ಸೂಕ್ತ ಕಾನೂನಿನ ಕ್ರಮ ಜರುಗಿಸಲಾಗುವುದು. ಇಂಥವರಿಂದ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತಿರುವ ವೈದ್ಯರಿಗೆ ಕೆಟ್ಟ ಹೆಸರು ಬರುವ ಸಾಧ್ಯತೆಗಳಿವೆ ಎಂದು ತಿಳಿಸಿದರು. ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಮಾತನಾಡಿ, ನಕಲಿ ವೈದ್ಯರ ಹಾವಳಿ ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಾಗುತ್ತಿದ್ದು, ಖಾಸಗಿ ಆಸ್ಪತ್ರೆಗಳಿಗೆ ಬಡ ಜನತೆ ಹೋಗಿ ಹಣವ್ಯಯ ಮಾಡಲಾಗದೆ ಇಂತಹ ನಕಲಿ ವೈದ್ಯರ ಬಳಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಯಾವುದೇ ಶಿಕ್ಷಣ ಇಲ್ಲದೆ ಇಂತಹ ವೃತ್ತಿಗಳಿಂದ ಸಾರ್ವಜನಿಕರನ್ನು ವಂಚಿಸುವ ಇಂಥವರನ್ನು ಕಾನೂನಿನ ಅಡಿಯಲ್ಲಿ ಕಠಿಣ ಶಿಕ್ಷೆಗೆ ಒಳಪಡಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವೈದ್ಯ ಡಾಕ್ಟರ್ ಶಿವಕುಮಾರ್, ತಾಲೂಕು ಕಚೇರಿ ಸಿಬ್ಬಂದಿ ಉಮೇಶ್, ಪೊಲೀಸ್ ಸಿಬ್ಬಂದಿ ಶಿವಕುಮಾರ್ ನಾಯಕ್, ಗ್ರಾಮಸ್ಥ ಬೋರಣ್ಣ ಹಾಜರಿದ್ದರು ಎಂಬ ಸುದ್ದಿ ವರದಿಯಾಗಿದೆ. ವರದಿಗಾರ ರುದ್ರೇಶ್, A2Z TV, Molakalmuru.
ದಾಳಿ ಮಾಡಿ ಇದು ಮಾಡಿದಾರಲ್ಲ, ಈ ಥರ ನಕಲಿ ವೈದ್ಯರು ಅಂತ ಹೇಳಿ ಮಾಹಿತಿ ಇದೆ ಸರ್ ನಮ್ಮಲ್ಲಿ ಕೂಡ.
ಹ್ಞೂ. ಇಲ್ಲ, ನಮಗೀಗ ದೂರು ಬಂದಿತ್ತೊಂದು ಕೋನ್ಸಾಗರ ವಿಲೇಜಲ್ಲಿ ಒಬ್ಬರು ಹಿಂಗೆ ನಕಲಿ ವೈದ್ಯಗಾರಿಕೆ ಮಾಡ್ತಾ ಇದ್ದಾರೆ ಅಂತೇಳಿ.
ಹಾಂ ಸರ್. ಹಾಂ ಸರ್.
ಸೊ ಆ ಬೇಸ್ ಮೇಲೆ ನಾವು THO ಕರ್ಕೊಂಡು ಇವತ್ತು ನಾವು ಅದು ಸ್ಪಾಟಿಗೆ ಹೋಗಿದ್ವಿ. ಅವರ ಕ್ಲಿನಿಕ್ ಮನೆಯಲ್ಲೇ ಅವರು ಒಂದು ಚಿಕ್ಕದಾಗಿ ಕ್ಲಿನಿಕ್ ಇಟ್ಕೊಂಡು ಅದು ರನ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಹೋದಾಗ ಅವರು ಯಾವುದೇ ಸೂಟಬಲ್ ಡಿಗ್ರಿನೂ ತೊಗೊಂಡಿಲ್ಲ, ಯಾವುದೇ ಸರ್ಟಿಫಿಕೇಟ್ಸು ಇಲ್ಲ.
ಹಾಂ.
ಸರ್ಟಿಫಿಕೇಟ್ಸ್ ಇಲ್ದಲೇ ಅವರು ಎಲ್ಲ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ಮಾಡ್ತಾರೆ ಅಂತೇಳಿ ನಮಗೆ ಮೇಲ್ನೋಟಕ್ಕೆ ಎಲ್ಲ ತಿಳಿದು ಬಂತು. ಅವ್ರ ಮನೆಗೆಲ್ಲ ಮೆಡಿಸಿನ್ಸ್ ಇದ್ದವು. ಆಮೇಲೆ ಯಾರು ಇಲ್ಲ ಸರ್, ನಾನು ಫಸ್ಟ್ ಏಡ್ ಮಾಡ್ತೀನಿ ಅಷ್ಟೇ ಅಂದನು. ನಾನು ಫಸ್ಟ್ ಏಡ್ ಮಾಡಿಲ್ಲ. ಆ್ಯಕ್ಚುಲಿ ಮೆಡಿಸಿನ್ಸು ಅವೆಲ್ಲ ಬ್ಯಾಗ್ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಮೆಡಿಸಿನ್ಸ್ ಇದ್ವು. ಸೊ ಆ ಮೆಡಿಸಿನ್ಸ್ ಎಲ್ಲ ನಾವೆಲ್ಲ ಸೀಜ್ ಮಾಡಿದ್ವಿ. ಆಮೇಲೆ ಕೆಲವು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಏನು ಸಿಗಂಥ ಮೆಡಿಸಿನ್ಸ್ ಎಲ್ಲ ಇವು ನಾವು ಮನೇಲೇ ಇದ್ದವು.
ಹೌದು.
ಅದನ್ನು ಏನು ಇವು ಅಂತ ವಿಚಾರ ಮಾಡಿದಾಗ, ಇಲ್ಲ ಸರ್, ಇದು ನಮ್ಮ ಮನೆಯವರು ಬಳ್ಳಾರಿನಲ್ಲಿ ನರ್ಸಾಗಿ ಕೆಲಸ ಮಾಡ್ತಾರೆ, ಸೊ ಅವ್ರು ತಂದು ಹಾಕಿದ್ದಾರೆ, ಇಲ್ಲಿ ಮರ್ತೋಗಿದ್ದಾರೆ ಅನ್ನೋ ಒಂದು ಆರ್ಕೆ ಉತ್ತರ ಕೊಟ್ಟಾತ. ಬಟ್ ಅದನ್ನು ಎಲ್ಲ ಸೀಜ್ ಮಾಡಿಸಿದ್ದೀನಿ. ಮತ್ತು ಅವನು ಸೀಜ್ ಮಾಡಿ ಅವನ ಮೆಟೀರಿಯಲ್ ಏನು ಇಂಜೆಕ್ಷನ್ನು ಅಲ್ಲಿ, ಆಮೇಲೆ ಅಲ್ಲಿ ಈ ಕೊರೋನಾ ಟೈಮಲ್ಲಿ ಅವ್ರ ಸುತ್ತಮುತ್ತನೇ ಎಲ್ಲ ಇವು ಬಂದಿದ್ದಾವೆ, ಅದು ಪಾಸಿಟಿವ್ ಕೇಸಸ್ ಬಂದಿರೋ ಮನೆಗಳು ತಂದಿರೋದು. ಇವನ್ ಅದರಲ್ಲಿ ಅವ್ರು ಏನು ಮಾಡ್ತಾನೆ, ಇದು ಕೈ ಮಸ್ಕು ಅಂತ ಮಾಡ್ತಾರಲ್ಲ ಜಾಂಡೀಸ್ಗೆ, ಅದನ್ನೇನು ಪೌಡ್ರ್ ಕುಡಿಸ್ಬಿಟ್ಟು ಇದು ಮಾಡಿ ವಾಮಿಟ್ ಮಾಡಿಸೋದು.
ಹೌದು ಸರ್.
ಅದು ಫುಲ್ಲು ಜನ ಬಂದ್ಬಿಟ್ಟು ಅವನಿಗೆ ಮಾರ್ನಿಂಗ್ 6 to 10 ಬರೀ ಅದೇ ಕೆಲಸ ಮಾಡ್ತಾನಂತೆ. ಸೊ ಅವನಿಗೆ ಕರೆದು ಕೇಳಿದಾಗ, ಇಲ್ಲ ಸರ್, ಇದು ನಮ್ಮ ತಾತನಿಂದ ಕಲ್ತಿದ್ವಿ ನಾವು ಈ ವಿದ್ಯೆನ, ಹಿಂಗೆ ನಾವು ಕೊಡ್ತಾಯಿದ್ದೀವಿ, ಹಂಗೆ ಹಿಂಗಂತ ಏನೋ ಹೇಳಿದರು ಅವರು. ಸೊ ಬಟ್ ಅವ್ರಿಗೆ ಏನೇ ಇರಲಿ, ವಿತೌಟು ಡಿಗ್ರಿ ಸರ್ಟಿಫಿಕೇಟ್ಸು, ಆಮೇಲೆ KPMA act ಕೆಳಗಡೆ ಒಂದು ನೋಂದಣಿ ಮಾಡ್ಕೊಬೇಕು, ಡಾಕ್ಟ್ರ್ ಕೆಲಸ ಮಾಡಬೇಕು ಅಥವಾ ಕ್ಲಿನಿಕ್ ರನ್ ಮಾಡಬೇಕಂದ್ರೆ. ಸೊ ಅದು ಯಾವುದೂ ಮಾಡಿಲ್ಲ. ಅದಕ್ಕೆ DHOಗೆ ಮತ್ತು ಇವ್ರಿಗೆ ಮೊನ್ನೆ ಜಿಲ್ಲಾಧಿಕಾರಿಗಳು ಗಮನಕ್ಕೆ ಅದನ್ನು ತಂದಿದ್ದೀವಿ. ಮತ್ತು ಅವನ ವಿರುದ್ಧ ಏನು KPMA act ಕೆಳಗಡೆ ಸೂಕ್ತವಾದ ಕ್ರಮ ತಗೊಳ್ಳೋದಕ್ಕೆ FIR ಮಾಡಿ ಅಂತೇಳಿ ನಾವು THOಗೆ ಹೇಳಿದ್ದೀನಿ. TH ಕೆಲವೆಲ್ಲ ಮೆಡಿಸಿನ್ಸು ಮತ್ತು ಸ್ವಲ್ಪ ಅಮೌಂಟ್ ಎಲ್ಲ ಸೀಜ್ ಮಾಡಿದ್ವಿ, ಅದನ್ನೆಲ್ಲನೂ ಈಗ ಸೀಜ್ ಮಾಡ್ತಾರೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.